ನಮಸ್ಕಾರ ವೀಕ್ಷಕರೇ, ದಲಿತ ಟೈಗರ್ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅರುಣ್ ರವರ ನೇತೃತ್ವದಲ್ಲಿ ದಲಿತ ಟೈಗರ್ ಸಂಘಟನೆಯ ಕೇಂದ್ರ ಕಚೇರಿಯ ಕಟ್ಟಡದ ಮಾಲೀಕರಾದ ರಾಮಚಂದ್ರಪ್ಪನವರ ಮಗನಾದ ನವೀನ್ ರವರ ಪ್ರಥಮ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಅಂಗವಾಗಿ ಅನ್ನದಾನ ಹಾಗೂ ಅಕ್ಕಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ದಲಿತ ಟೈಗರ್ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕೂಡ ಈ ಪ್ರಥಮ ಪುಣ್ಯ ಸ್ಮರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸಂಗತಿ ಏನಂದರೆ, ನಮ್ಮ ಎಲ್ಲರ ಮೆಚ್ಚಿನ ಅಣ್ಣನಾಗಿರುವಂಥ ರಾಮಚಂದ್ರ ರಾಮಚಂದ್ರಪ್ಪ ಅಣ್ಣನವರ ಗುಣೆ ಮಗನಾಗಿರುವಂಥ ನವೀನ್ ಸರ್ ಅವರು ಹೋದ ವರ್ಷ ಈ ಇಡೀ ನಮ್ಮ ಅವ್ರ ಕುಟುಂಬವನ್ನು ಹಾಗೂ ಬಿಟ್ಟು ದೇವದಯ ಆದರು. ಆದರೆ ಆ ನೋವು ಅವ್ರ ಕುಟುಂಬಕ್ಕೆ ತಡ್ಕೊಳುವಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ನಾವು ಬೇಡ್ಕೊತಾ ಇದ್ದೀವಿ. ಹಾಗೂ ಇಡೀ ದಲಿತ ಟೈಗರ್ ಸಂಘಟನೆ ವತಿಯಿಂದ ಒಂದು ಅವ್ರವ್ರ ದೇವ್ರ ಹತ್ರ ಒಂದು ಪ್ರಾರ್ಥನೆ, ಏನು ನವೀನ್ ಸರ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಹೇಳಿ ಇವತ್ತು ನಾವು ಪ್ರತಿ ವರ್ಷವೂ ಅದ್ಧೂರಿಯಾಗಿ ರಾಮಚಂದ್ರಪ್ಪನವ್ರ ಬರ್ತ್ಡೇನ ಆಚರಣೆ ಮಾಡ್ತಾಯಿದ್ದೀವಿ. ಇದ್ರೂ ಇವತ್ತು ಅವರು ಆ ನೋವಿಂದ ಎಲ್ಲೂ ಹೊರಗಡೆ ಬಂದಿಲ್ಲ. ಆ ನೋವು ಜೊತೆಯಲ್ಲಿ ನಾವು ಇದ್ದೀವಿ ಅಂತ ಹೇಳಿ ಸಂದರ್ಭದಲ್ಲಿ ನಾವು ಹೇಳ್ತಾ, ಹಾಗೂ ಏನಿವತ್ತು ಪ್ರತಿ ವರ್ಷ ಏನು ಕಾರ್ಯಕ್ರಮ ಆಯಿತು, ರಾಮಚಂದ್ರಪ್ಪನ ಕೈಯಿಂದಾನೇ ಸಾವಿರಾರು ಜನಕ್ಕೆ ಅಕ್ಕಿಗಳನ್ನ ಕೊಟ್ಟು ನಾವು ಇದು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮವನ್ನು ನಾವೇ ಹಂಗೆ ಮಾಡೋಣ, ಲೀಡ್ರ್ಗಳಿಗೆ ಹೇಳಿ ಲೀಡ್ರ್ಗಳ ಮುಖಾಂತರ ಜನರಿಗೆ ತಲುಪಿಸಲಿ. ಹಾಗೂ ಅನ್ನದಾನವನ್ನು ಏರ್ಪಾಟು ಮಾಡಿದ್ದೀವಿ. ಅದು ಪ್ರತಿಯೊಬ್ಬರು ಹೊಟ್ಟೆಗೆ ಹೋಗಿ ಸೇರಲಿ. ಆ ಆಶೀರ್ವಾದ ಇಡೀ ರಾಮಚಂದ್ರಪ್ಪನವರ ಕುಟುಂಬಕ್ಕೆ ಇರಲಿ ಅಂತ ಇಲ್ಲಿ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.